ನಾಯಕನಾದಂತಹ ಆ ವಿಘ್ನೇಶ್ವರನಿಗೆ ವಂದಿಸುತ್ತಾ ಇವತ್ತಿನ ಈ ಹಿಂದೂ ಸನಾತನ ಹಿಂದೂ ಮಹಾಗಣಪತಿಯ ಈ ಒಂದು ವಿಸರ್ಜನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತಹ ಜ್ಞಾನ ಯೋಗಾಶ್ರಮದ ಅಧ್ಯಕ್ಷರುಗಳಾದಿಯಾಗಿ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಪೂಜ್ಯರಿಗೆ ವಂದಿಸುತ್ತಾ, ಅದೇ ರೀತಿಯಾಗಿ ಕಾರ್ಯಕ್ರಮವನ್ನ ತಮ್ಮ ನೇತೃತ್ವದ ಮೂಲಕವಾಗಿ ನಮ್ಮ ಭವ್ಯ ಸಂಸ್ಕೃತಿಯ ನಮ್ಮ ಸನಾತನ ಧರ್ಮದ ಒಂದು ಜ್ಯೋತಿಯನ್ನ, ಆ ಧ್ವಜವನ್ನ ಸೂರ್ಯ ಚಂದ್ರರು ಇರುವವರೆಗೆ ಅದು ಯಾವಾಗಲೂ ಆಕಾಶದಲ್ಲಿ ಹಾರಬೇಕಂತೆ ಪದತಟ್ಟು ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ನಾನು ವಂದಿಸ್ತಾ ಇದ್ದೇನೆ. ಕಾರಣ ಈ ಹೆಸರ ಇದೆ ಸನಾತನ ಅಂತ ಹೇಳಿ. ಸನಾತನದ ಅರ್ಥ ಯಾವುದಕ್ಕೆ ಅನಾದಿ ಇದೆ ಅದಕ್ಕ ಸನಾತನ ಅಂತ ಕರೀತಾ ಇದ್ದಾರೆ. ಸನಾತನ ಇದರ ಅರ್ಥ ಎಂದು ಸೃಷ್ಟಿ ಹುಟ್ಟಿದೆಯೋ ಅಂದಿನಿಂದ ಈ ಧರ್ಮ ಇದೆ. ಸನಾತನ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾಣಿ ಶರೀರೆ ನೈನಂ ಛಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ. ಈ ನಮ್ಮ ಧರ್ಮ ಹಿಂಗದ ಸನಾತನ ಧರ್ಮ. ಇದು ಹುಟ್ಟಿ ಬಂದದ್ದಲ್ಲ, ಇದು ಹುಟ್ಟಿ ಬಂದದ್ದಲ್ಲ. ಯಾವುದು ಹುಟ್ಟಿ ಬರ್ತದ ಅದು ಸಾಯ್ತದ. ಇದು ಹುಟ್ಟಿದ್ದಲ್ಲ, ಇದು ಯಾವಾಗಲೂ ಇದ್ದದ್ದು, ಹಿಂದೆ ಇತ್ತು, ಈಗಿದೆ, ಮುಂದೆ ಎಂದೆಂದಿಗೂ ಇರ್ತದ. ಅದು ಸನಾತನ ಧರ್ಮ. ಅನೇಕ ಧರ್ಮಗಳು ಮಧ್ಯದಲ್ಲಿ ಹುಟ್ಟತಾವ, ಮಧ್ಯದಲ್ಲೇ ಸತ್ತು ಹೋಗ್ತಾವ. ಆದ್ರೆ ಇದು ಸತ್ತು ಹೋಗುವಂತ ಧರ್ಮ ಅಲ್ಲ. ಇದನ್ನ ಸಾಯಿಸ್ಬೇಕಂತ ಎಷ್ಟೇ ಪ್ರಯತ್ನ ಪಟ್ಟರು ಅದು ಸಾಧ್ಯ ಆಗೋದಿಲ್ಲ. ಕಾರಣ ಇದು ಹೆಂಗದ, ಸನಾತನ ಇದೆ. ಸನ ಅನೇಕ ಧರ್ಮಗಳು ಮಧ್ಯದಲ್ಲಿ ಹುಟ್ಟತಾವ, ಹೋಗ್ತಾವ. ಇದು ಹೆಂಗದ, ಆತ್ಮ ರೂಪದ. ಆತ್ಮವನ್ನು ಯಾರೂ ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಯಾಗಿ ಈ ಕರೆಂಟದ ವಿದ್ಯುತ್ ಶಕ್ತಿ ಅದೇ. ವಿದ್ಯುತ್ ಶಕ್ತಿ ಬಲ್ಬದಲ್ಲಿ ಉರಿತಾ ಇದೆ, ಬೆಳಕ ಕೊಡ್ತಾ ಇದೆ. ಈ ಧ್ವನಿ ವರ್ಗದಲ್ಲಿ ಧ್ವನಿಯನ್ನು ಹೆಚ್ಚು ಮಾಡ್ತಾ ಇದೆ. ಅದೇ ಬೀಸಣಿಕೆಯಲ್ಲಿ, ಬೀಸಣಿಕೆ ಅಂದ್ರೆ ಫ್ಯಾನ್, ಫ್ಯಾನ್ ಅಂತೀವಲ್ಲ, ಅದಕ್ಕೆ ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾತಕ್ಕೆ ಅಂತ ಕರೀತಾ ಇದ್ದಾರೆ. ಬೀಸಣಿಕೆ ಅಂದ್ರೆ ಕಂದ, ಆ ಕಂದ ಒಳಗ ಹೊರ ಹಾಕ್ರೆ ಗಾಳಿ ಬರ್ತದಂತೇಳಿ. ಈ ಗಾಳಿ ಕೊಡ್ತದ ಫ್ಯಾನ್, ಕರೆಂಟ್ ಕೂಡ ಗಾಳಿ ಕೊಡ್ತದ. ಅದೇ ಕರೆಂಟ್ ಗಾಳಿ ಕೊಟ್ಟಿತು, ಅದೇ ಕರೆಂಟ ಬೆಳಕನ್ನು ಕೊಟ್ಟಿತು, ಅದೇ ಕರೆಂಟ ಇವತ್ತು ಧ್ವನಿ ವರ್ಧನೆ ಮಾಡ್ತಾ ಇದೆ. ನಾನು ಇವತ್ತು ಮೈಕನ್ನು ಮುರಿಬಹುದು, ಬಲ್ಬನ್ನು ಹೊಡಿಬಹುದು, ಫ್ಯಾನವನ್ನು ಮುರಿಬಹುದು, ಆದ್ರೆ ಒಳಗಿನ ಕರೆಂಟನ್ನು ಮುರಿ ಮುರ್ಲಿಕ್ಕೆ ಯಾರು ಹೋಗ್ತಾನ, ಅವ ಮುರಿದು ಹೋಗ್ತಾನ. ಹಂಗ ನಮ್ಮ ಸನಾತನ ಧರ್ಮಕ್ಕೆ ಧಕ್ಕೆ ಮಾಡಕ್ ಹೋಯ್ತಂದ್ರೆ ಅದು ಹಿಂದೂ ಆಗಿಲ್ಲ, ಹಿಂದೂ ಆಗಿಲ್ಲ, ಮುಂದೆ ಎಂದೆಂದೂ ಆಗೋದಿಲ್ಲ. ಅದಕ್ಕೆ ಅಂಥ ಧರ್ಮದ ಹೆಸರಿನ ಮೇಲೆ ಈ ಒಂದು ಮಹಾಗಣಪತಿಯ ಒಂದು ಈ ಮಂಡಳಿ ಇದೆ. ಅದಕ್ಕಾಗಿ ನಮ್ಮ ಧರ್ಮ ಶಾಂತಿ ಪ್ರಿಯ ಧರ್ಮ. ಈ ಸಭೆ ಹೆಂಗದತ್ತಂದ್ರೆ ಆ ಗಣೇಶ ಉತ್ಸವದ ಉದಾಹರಣೆ ಸಾತ್ವಿಕತೆಯನ್ನ ಬೆಳೆಸ್ಕೋಬೇಕಂತ ಉದ್ದೇಶದಿಂದ ಇದೆ. ಇದು ಕೇವಲ ವಿಜೃಂಭಣೆ ಆಗಬಾರದು, ಇದು ಕೇವಲ ಪ್ರಶಸ್ತಿ ಪುರಸ್ಕಾರಗಳಿಗೋಸ್ಕರ ಆಗಬಾರದು. ಇದು ಅಂತರಂಗದಲ್ಲಿದ್ದಂಥ ಷಟ್ ವಿಕಾರಗಳನ್ನ, ತಮೋಗುಣಗಳನ್ನ ಸುಟ್ಟು ಹಾಕಿ, ರಜೋಗುಣಗಳನ್ನ ಸುಟ್ಟು ಹಾಕಿ ಸಾತ್ವಿಕತೆಯಿಂದ ಜಗತ್ತನ್ನ ಗೆಲ್ಲುವಂತ ಶಕ್ತಿ ಆ ನಮ್ಮ ಗಣೇಶ ನಮಗೆ ಕರುಣಿಸ್ತಾ ಇದ್ದಾನೆ. ಅದಕ್ಕೆ ಅವ ಹೆಂಗದನ? ಸುಖ ಕರ್ತ ಅದನ, ದುಃಖ ಹರ್ತ ಅದನ. ಆಮೇಲೆ ಹೆಂಗ ಸುಖವನ್ನ ಕರುಣಿಸ್ತಾ ಕರುಣಿಸ್ತಾ ಇದ್ದಾನೆ, ದುಃಖವನ್ನ ಹರಣ ಮಾಡ್ತಾ ಇದ್ದಾನೆ. ಅದಕ್ಕ ಒಂದ್ ರೀತಿ ಗಣೇಶತೆ ಯಾಕೆ ನಾವು ಪೂಜಿಸಬೇಕಂತಂದ್ರೆ, ಆ ಸೃಷ್ಟಿಕರ್ತ ಬ್ರಹ್ಮ ಬ್ರಹ್ಮ ಎಲ್ಲವನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೇಗಂತಂದ್ರೆ, ಈಗ ನಮ್ಮ ಕಿವಿ ಅದ, ಕಿವಿ ಕೇವಲ ಕೇಳ್ತದ, ಕಣ್ಣು ಕೇವಲ ನೋಡ್ತದ, ಮೂಗು ಕೇವಲ ವಾಸನೆ ತಗೋತದ, ಬಾಯಿ ಕೇವಲ ರುಚಿ ನೋಡ್ತದ. ಇಂದ್ ಶರೀರ ಒಂದೇ ಇದ್ದರೂ ಕೂಡ ಇಂದ್ರಿಯಗಳು ಭಿನ್ನ ಭಿನ್ನದವ. ಹಾಗೆ ಜಗತ್ತಿನಲ್ಲಿ ದೇವರು ಒಬ್ಬನೇ ಇದ್ದರೂ ಕೂಡ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡಬೇಕಾಗಿತ್ತು ಅಂದ್ರೆ ಆ ಗಣಪತಿನೇ ನಮಗೆ ಬೇಕಾಗ್ತದೆ. ಯಾಕೆ ವಿಘ್ನ ನಿವಾರಕ ಅದನತ. ನಮಗ ವಿದ್ಯೆ ಬರಬೇಕಾಗಿತ್ತು, ಸರಸ್ವತಿನೇ ಬೇಕಾಗ್ತದ. ನಾವು ಊಟ ಮಾಡಬೇಕಾಗಿದ್ರೆ ಕಿವ್ಯಾಗ ಹಾಕಿದ್ರೆ ಊಟ ಆಗೋದಿಲ್ಲ, ಅದಲ್ಲ. ನಾವು ವಾಸನೆ ನೋಡಬೇಕಾಗಿತ್ತಂದ್ರೆ ಕಣ್ಣಿನಿಂದ ವಾಸನೆ ಬರೋದಿಲ್ಲ. ಅದಕ್ಕೋಸ್ಕರ ಗಣಪತಿ ಮೂರೂ ಗಣಗಳ ಪತಿ ಅದನ. ಯಾರೋ ಒಬ್ಬ ಮನುಷ್ಯ ಗಣ, ದೇವಗಣ, ರಾಕ್ಷಸ ಗಣ ಅಂತೇಳಿ. ಅಂದ್ರೆ ದೇವಗಣ, ಮನುಷ್ಯಗಣ, ರಾಕ್ಷಸ ಗಣ. ಪಾತಾಳದಲ್ಲಿಂತ ರಾಕ್ಷಸ ಕೂಡ ಇವನ ಪತಿ ಅದನ್. ಐದು ಏಳು ಪಾತ, ಅತಲ, ವಿತಲ, ಸುತಲ, ರಸಾತಲ, ತಲಾತಲ, ಮಹಾತಲ, ಪಾತಾಳ, ಏಳಕ್ಕೂ ಇವನ ಪತಿ ಅದನ್. ಮತ್ ನಾವೆಷ್ಟು ಭೂಲೋಕದಾಗಿಲ್ಲ, ಈ ಭೂಲೋಕದ ಮನುಷ್ಯ ಗಣಕ್ಕೂ ಕೂಡ ಇವನ ಪತಿ ಅದನ. ಮತ್ತು ಸ್ವರ್ಗದಲ್ಲಿರುವಂತಹ ಭೂಲೋಕ, ಭೂರ್ಲೋಕ, ಸರ್ವಲೋಕ, ಜನಲೋಕ, ತಪಲೋಕ, ಸತ್ಯಲೋಕ, ಏಳು ಲೋಕಗಳು, ಹದಿನಾಲ್ಕು ಭುವನಗಳದಲ್ಲ, ಹದಿನಾಲ್ಕು ಭುವನಗದ ಪತಿ ಗಣಪತಿ ಅದನ. ಅದಕ್ಕೆ ಅವನಿಗೆ ಗಣಪತಿ ಅಂತ ಕರೀತಾ ಇದ್ದಾರೆ. ಅಂಥ ಗಣಪತಿಯ ಈ ಒಂದು ವಿಜೃಂಭಣೆಯನ್ನು ನೋಡಿದಾಗ, ಈ ಒಂದು ಜನಸಾಗರವನ್ನು ನೋಡಿದಾಗ ಆ ಗಣಪತಿಯ ಕೃಪೆ ನಮ್ಮ ಮೇಲೆ ಇದೆ. ನಮ್ಮ ಸನಾತನ ಧರ್ಮ ಇದು ಎಂದೆಂದಿಗೂ ಇರ್ತದ. ಕಾರಣ ಇದು ಸನಾತನ ಅದ, ಇದಕ್ಕೆ ಆದಿ ಇಲ್ಲ, ಅಂತ್ಯ ಇಲ್ಲ. ಅಂತಹ ಸನಾತನ ಧರ್ಮದಿಂದ ತಾವೊಂದು ಇಷ್ಟೊಂದು ವಿಜೃಂಭಣೆಯಾಗಿ ಆಚರಿಸ್ತಾ ಇದ್ದಾರೆ. ಅದಕ್ಕೆಲ್ಲ ಹಿರಿಯರು ಎಲ್ಲ ರಾಜಕೀಯವಾಗಿ ಅಥವಾ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ, ಮತ್ತು ಎಲ್ಲರೂ ಇಲ್ಲಿ ಯಾವ ಜಾತಿ ಮತ ಭೇದ ಇಲ್ಲ. ಒಂದು ಹಿಂದೂ ಬಹಳ ಮುಖ್ಯದ, ಜಾತಿ ಬೇಡ ನಮಗೆ. ಶಿವಾಜಿ ಅದರ, ಅಂಬೇಡ್ಕರ್ ಅದರ, ಎಲ್ಲರೂ ಅದರ. ಯಾಕಂದ್ರೆ ನಮ್ಮ ಭಾರತದಲ್ಲಿ ಹುಟ್ಟಿದಂಥ, ಹಿಂದೂಸ್ತಾನದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ವ್ಯಕ್ತಿ ಅವನು ಹಿಂದೂನೇ. ಮತ್ತು ಅವನು ಹಿಂದೂಸ್ತಾನದ ಈ ಹಿಂದೂ ಧರ್ಮದ ಸನಾತನಗೋಸ್ಕರ ತನ್ನ ಇಡೀ ಬದುಕನ್ನು ಸವಿಸಬೇಕು, ಇಂತಹ ಆನಂದವನ್ನು ಪಡಿಬೇಕಂತ ಹೇಳುತ್ತಾ, ಆ ವಿಘ್ನ ನಿವಾರಕನ ಕೃಪೆ ನಮ್ಮ ನಿಮ್ಮೆಲ್ಲ ಆಗಬೇಕಂತ ಹೇಳುತ್ತಾ ಎಲ್ಲರಿಗೂ ವಂದಿಸುತ್ತಾ ಇಲ್ಲಿ ನಾನು ಮುಗಿಸ್ತಾ ಇದ್ದೀನಿ. ಭಾರತ್ ಮಾತಾ ಕಿ.
ಪ್ರಥಮವಾಗಿ ಗಣೇಶನ ದಿವ್ಯ ಚರಣಾರವಿಂದಗಳಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಪೂಜ್ಯ ಗುರುದೇವರಲ್ಲಿ ಹಾಗೂ ಇವತ್ತು ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿದ ಎಲ್ಲ ಪೂಜ್ಯರಲ್ಲಿ ಶರಣಾರ್ಥಿ ಹೇಳುತ್ತಾ, ಇವತ್ತು ಗಣಪತಿಯ ಪೂಜೆ ಆಗಿದೆ. ಈಗ ಅವ ಯಾವಾಗಲೂ ಪೂಜ್ಯವಂತನಾಗಿರುವಂಥ ಈ ಪೂಜೆಯನ್ನು ನೆರವೇರಿಸಿದಂಥ ನಮ್ಮ ನಗರ ಶಾಸಕರ ಸುಪುತ್ರರಾದಂಥ ಬಸ ರಾಮನಗೌಡ ಬಸನಗೌಡ ಅವರಿಗೆ ಕೂಡ ಶರಣಾರ್ಥಿ ಹೇಳಿ, ಈ ಹಿಂದೂ ಸನಾತನ ಹಿಂದೂ ಗಣಪತಿಯ ಎಲ್ಲ ಯುವಕರೇ, ಹಿರಿಯರೇ ಹಾಗೂ ಎಲ್ಲ ಕಾರ್ಯಕರ್ತರೇ ಹಾಗೂ ತಮ್ಮೆಲ್ಲರಿಗೂ ಶರಣಾರ್ಥಿಗಳು. ಇವತ್ತು ಇದನ್ನ ನಿಮ್ಮನ್ನೆಲ್ಲವನ್ನ ನೋಡಿದಾಗ, ಯುವ ಶಕ್ತಿಯನ್ನ ನೋಡಿದಾಗ, ನಿಮ್ಮಲ್ಲಿ ದೇಶ ಪ್ರೇಮವನ್ನು ನೋಡಿದಾಗ, ಈ ಗಣಪತಿ ಅಂತಾನ ನನ್ನ ಕಳಿಸ್ಬಾರ್ದು, ಇವ್ರು ಹಿಂಗೆ ಇಡ್ಬೇಕು ದಿನ ಅಂತಾನ. ಯಾಕಂದ್ರೆ ನಮ್ಮ ಧರ್ಮ ಏನಿದೆ ಅದು ಜಾಗೃತ ಧರ್ಮ. ಅದಕ್ಕೆ ಆಗಾಗ ಸ್ವಲ್ಪ ಕುಡಿ ಬರ್ತದೆ, ಕುಡಿ. ಆ ಕುಡಿಯನ್ನ ತೆಗೆದು ಮತ್ತೆ ಪ್ರಜ್ವಲವನ್ನಾಗಿ ಮಾಡಿಸುವಂತದ್ದು ಯಾರ ಕೈಯಲ್ಲಿ ಅದಪ್ಪ ಅಂತಂದ್ರೆ ಎಲ್ಲ ನಿಂತಿರಲ್ಲ ಯುವಕರ ಕೈಯಲ್ಲಿಯೂ ಆ ಶಕ್ತಿ ಇದೆ. ಅದನ್ನ ನಾವು ಇವತ್ತು ಮಾಡಬೇಕಾಗಿದೆ. ಹಾಗಾಗಿ ಹಿಂದೂ ಧರ್ಮ ಇದು ರಾಷ್ಟ್ರ, ಇದು ಸನಾತನ ಧರ್ಮ. ಈಗ ಹೇಳಿದರೆ ಇದಕ್ಕೆ ಯಾವುದು ನಾಶ ಇಲ್ಲ. ಮಧ್ಯದಲ್ಲಿ ಎಷ್ಟೋ ಧರ್ಮಗಳು ಹುಟ್ಟಿದು ಆ ಧರ್ಮಗಳು ಮಧ್ಯದಲ್ಲೇ ನಿಂತೋದು. ಆದ್ರೆ ಸನಾತನ ಧರ್ಮವನ್ನ ಮುರಿಬೇಕು, ಈ ಸಂಸ್ಕೃತಿಯನ್ನ ನಾಶ ಮಾಡಬೇಕು, ಈ ಭಾರತನಂತದ್ದು ಉಳಿಬಾರ್ದು ಅನ್ನೋಂಥದ್ದನ್ನ ಅನೇಕ ನಮ್ಮ ದುಷ್ಟ ಶಕ್ತಿಗಳು ಮಾಡ್ಕೋತ ಬಂದು ಅದನ್ನೆಲ್ಲವನ್ನ ಸಹಿಸಿಕೊಂಡು ಮಾಡಿ ಮತ್ತೆ ಎದ್ದು ನಿಂತದ ಭಾರತ ಅಂತಂದ್ರೆ ಯಾಕೆ ಅಂತಂದ್ರೆ ನಮ್ಮಲ್ಲಿರುವಂತ ಒಂದು ಶಕ್ತಿ ಅನಾ ಸನಾತನ ಧರ್ಮದ ಒಂದು ಪ್ರಭಾವ. ಒಂದು ನಿಮ್ಗ ಹೇಳಲಿಕ್ಕೆ ಇಚ್ಛಾ ಪಡ್ತೀನಿ, ನಮ್ಮ ದೇಶದಲ್ಲಿರುವಂತ ಮಠ ಮಂದಿರಗಳು, ಗುಡಿ ಗುಂಡಾರಗಳು ಎಲ್ಲವನ್ನ ಕೆಡವಲಿಕ್ಕೆ ಬತ್ತು. ಮೊಘಲರು ಬಂದರು, ಮುಸ್ಲಿಮರು ಬಂದರು, ಎಲ್ಲವನ್ನ ದೇಶವನ್ನ ನಾಶ ಮಾಡಿದರು, ಗುಡಿ ಕೆಡವಿದರು, ಮೂರ್ತಿಗಳನ್ನು ಒಡೆದರು. ಆದ್ರೆ ಮತ್ತೆ ನಮ್ಮ ದೇಶ ಎದ್ದು ನಿಂತು ಭಾರತ ಮಾತೆಗೆ ನಾವಿವತ್ತೆಲ್ಲ ದೇಶದವರು ತಲೆಬಾಗಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅವರಿಗೆ ಗೆಡ ಗುಡಿ ಕೆಡವಲಿಕ್ಕೆ ಬತ್ತು, ಮೂರ್ತಿಗಳನ್ನ ಒಡಿಲಿಕ್ಕೆ ಬತ್ತು. ಹಾ, ಗೋಮಾತೆ ಬಂದದ್ದು ಇದೊಂದು ಶುಭ ಲಕ್ಷಣ ನಿಮ್ದು.
ಒಳ್ಳೆಯದು. ನಾನು ನಿಮ್ಮ ಯುವ ಶಕ್ತಿಯಲ್ಲಿ ನಾನು ಒಬ್ಬ ಅದಿನಿ ಅಂತ ತಿಳ್ಕೊಂಡು ಅದು ಬಂದಿದೆ, ಒಳ್ಳೆಯ ಲಕ್ಷಣ. ಅವರೆಲ್ಲ ಒಡ್ಲಿಕ್ಕೆ ಬಂತು, ಮತ್ತೆ ಭಾರತ ಎದ್ದು ನಿಂತು. ಕಾರಣ ಏನಂದ್ರೆ ಪ್ರತಿಯೊಬ್ಬರ ಭಾರತದಲ್ಲಿರುವಂತ ಆ ಒಂದು ಹಿಂದುತ್ವ ಶಕ್ತಿ ರಕ್ತದಲ್ಲಿದಲ್ಲ, ಅದನ್ನು ಒಡಿಲಿಕ್ಕೆ ಅವ್ರಿಗೆ ಆಗ್ಲಿಲ್ಲ. ಮತ್ತೆ ನಮ್ಮ ದೇಶ ಭಾರತ ಮಾತೆ ಎದ್ದು ನಿಂತಿದೆ ಇವತ್ತ. ಅಂತ ಸನಾತನ ಧರ್ಮದ ಒಂದು ಪುನರುತ್ಥಾನ ಇವತ್ತು ಆಗಿದೆ. ಇವತ್ತ ನೋಡ್ಬೇಕು ನಾವು, ಪ್ರತಿ ವರ್ಷ ನಮ್ಮ ಶಾಸಕರಾದಂತ ಬಸನಗೌಡರು ಇಲ್ಲೇ ಇವತ್ತ ಗಣಪತಿ ಉತ್ಸವದಲ್ಲಿ ಇರ್ತಿದ್ರು. ಈಗ ಅವರಿಗೆ ನಮ್ಮ ಕರ್ನಾಟಕದ ತುಂಬಾ ಆಮಂತ್ರಣ ಬರ್ಲಕತ್ತಿ ಅವರಿಗೆ. ಯಾಕಪ್ಪ ಅಂತಂದ್ರೆ ಸಂಘಟನೆ ಅದ, ಶಕ್ತಿ ಇದೆ. ಆ ಎಲ್ಲ ಶಕ್ತಿಗಳು ಅವರ ಹೋಗ್ಲಿ, ನಮ್ಮ ನಮ್ಮ ವಿಜಯಪುರದ ಬೇರೆ ಬೇರೆ ಜಿಲ್ಲೆಗಳಿಗೆ ಊರಿಗೆ ಹೋಗ್ಲಿ. ಆ ಸ್ಥಾನವನ್ನ ನಮ್ಮ ರಾಮನಗೌಡರು ತುಂಬ್ತಾರಲ್ಲ, ಅವರಿಗೆ ಕೂಡ ಆ ಶಕ್ತಿ ಬರಲಿ. ಈ ಯುವ ಶಕ್ತಿ ಹೀಗೆ ಸನಾತನ ಧರ್ಮವನ್ನ ರಕ್ಷಣೆ ಮಾಡಲಿ. ನಾವೆಲ್ಲರೂ ಸನಾತನ ಧರ್ಮದ ರಕ್ಷಕರು, ಪೋಷಕರು, ಒಂದು ಒಂದಂತ ಶಕ್ತಿ ಬರಲಿ. ಆ ಶಕ್ತಿ ನಿಮಗ ಗಣೇಶ ಸದಾ ಕೊಡ್ತಾನಂತ ತಿಳ್ಕೊಂಡು ಹೇಳುತ್ತಾ, ನೀವು ಹದಿನೇಳು ಇಪ್ಪತ್ತೊಂದು ಇಪ್ಪತ್ತೊಂದು ದಿನಕ್ಕೆ ಈ ವಿಸರ್ಜನೆ ಕಾರ್ಯಕ್ರಮ ಮಾಡ್ಬೇಕಂತ ಒಂದು ಸಂಕಲ್ಪ ಇತ್ತಿದ್ದು ಸನಾತನ ಹಿಂದೂ ಧರ್ಮ ಗಣಪತಿಯ. ಆದ್ರೆ ಆ ಮಂಗಳವಾರ ಒಂದು ಇಪ್ಪತ್ತೊಂದನೇ ದಿನ ಮಂಗಳವಾರ ಬರೋದ್ರಿಂದ ಅದನ್ನು ಹದಿನೇಳನೇ ದಿನಕ್ಕೆ ಅದನ್ನು ಮಾಡೋದ್ರಿಂದ ಹದಿನೇಳನೇ ಸಂಖ್ಯೆ ಅದು ಏನ್ ತೋರಿಸ್ತದಂದ್ರ ನಿನ್ನ ಏಳು ಅನ್ನಂತ ಸಂಖ್ಯೆ ತೋರಿಸ್ತಾ ಇದೆ. ಅದಕ್ಕೆ ಹೇಳಿದರು ಈ ವರ್ಷಕ್ಕಿಂತ ಮುಂದಿನ ವರ್ಷ ಇದು ಡಬಲ್ ಅಲ್ಲ, ತ್ರಿಬಲ್ ಅಲ್ಲ, ಇದು ನೂರು ಪಟ್ಟಾಗಲೇ ತಿಳ್ಕೊಂಡು ನಾವೆಲ್ಲರೂ ಆ ಗಣೇಶನಲ್ಲಿ ಆ ಆ ಪ್ರಾರ್ಥನೆ ಮಾಡಿಕೊಳ್ಳೋಣ. ಹೀಗೆ ನಾವೆಲ್ಲರೂ ಶಕ್ತಿವಂತರಾಗಿ ಹಿಂದೂ ಧರ್ಮದ ಆ, ಶಕ್ತಿಯಾಗಿ ಕೆಲಸ ಮಾಡಬೇಕಾಗಿದೆ. ಅದಕ್ಕೆ ಅದಕ್ಕೆಲ್ಲಕ್ಕೂ ಶಕ್ತಿ ಯಾವುದಪ್ಪ ಅಂತಂದ್ರೆ ಜನ, ಆ, ನಮ್ಮ ಬಸನಗೌಡರಾದಂಥ ನಾಯಕರು, ಎಲ್ಲ ಜನಪ್ರತಿನಿಧಿಗಳು ಮತ್ತು ಅದೆಲ್ಲ ಮಿಕ್ಕಿ ನಿಮ್ಮ ಯುವ ಶಕ್ತಿ ಅದಲ್ಲ, ಈ ಶಕ್ತಿ ಮುಂದೆ ಯಾವ ಶಕ್ತಿ ಏನು ಮಾಡುದಿಲ್ಲ. ಇವರು ಮ್ಯಾಲೆ ಎದ್ರಪ್ಪ ಅಂತಂದ್ರೆ ಭಾರತ ಮಾತೆಗೆ ಮತ್ತೆ ನಾವು ಧ್ವಜವನ್ನ ಹಿಡಿದು ಮೆರ್ಲಿಕ್ಕೆ ಸಾಧ್ಯ ಇದೆ ಅನ್ನಂತ ಮಾತನ್ನು ಹೇಳಿ ನಿಮ್ ಆ, ಈ ಒಂದು ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳದ ಎಲ್ಲ ಕಾರ್ಯಕರ್ತರು, ಆ ಎಲ್ಲ ಹಿಂದೂ ಸಂಘಟನೆಗಳು ಎಲ್ಲರೂ ಕೂಡಿ ಇದೊಂದು ಕಾರ್ಯಕ್ರಮ ಮಾಡಿದ್ದಾರೆ. ಆ ಸನಾತನ ಧರ್ಮಕ್ಕೆ ಮತ್ತೊಮ್ಮೆ ನಾವೆಲ್ಲರೂ ಜೈಘೋಷ ಮಾಡಿ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಹಿಂದೂ ಸಮಾ ಸನಾತನ ಧರ್ಮಕ್ಕೆ, ಭಾರತ ಮಾತಕ್ಕೆ, ಭಾರತ ಮಾತೆಗೆ, ಗೋ ಮಾತೆಗೆ, ಹೆತ್ತ ತಾಯಿ ತಂದೆಗೆ, ಗಣೇಶನಿಗೆ ಒಂದೇ ಒಂದೇ. ಎಲ್ಲರಿಗೂ ನಮಸ್ಕಾರ.
ಕಾರ್ಯಕರ್ತರು ಸಾಕಷ್ಟು ಅವರಿಗೆ ಸಹಕರಿಸಬೇಕು.
ಹಾ ನಿಖಿಲ, ಗಾಡಿ ಲಾರಿ ಒಂದು ಗೊತ್ತಿತ್ತಲ್ಲ ಒಂದು ಗಾಡಿ ಮ್ಯಾಲೆ ಅದೀನಿ ನೋಡ್ ನಾ. ಎಲ್ಲಿದೀನಿ ನೋಡು.
ಅವರಿಗೆ ಸರ್ಕಲ್ ಮಾಡಕ ಅನುಕೂಲ ಮಾಡಿಕೊಡ್ಬೇಕು. ಎಲ್ಲರೂ ದೂರ ಸರಿಬೇಕು.
ಚಾಕ್ಲೇಟ್.
ಕಾರ್ಯಕರ್ತರು ದೂರ ಸರಿಸ್ರಿ ಎಲ್ಲರಿಗೆ. ದಯವಿಟ್ಟು ಹಿಂದೂ ಈ ಸನಾತನ ಕಾರ್ಯಕ್ರಮದ ಸನ- ಎಲ್ಲ ಕಾರ್ಯಕರ್ತರು ಮುಂದಕ್ಕೆ ದೂರ ಸರಿಸಬೇಕು. ಅವರೊಂದು ಇದು ಮಾಡ್ಕೊಡ್ಬೇಕಾಗಿ ಹನುಮಂತನ.
ಏ, ಎಲ್ಲಿ ಹೋಗಿ? ಏ, ಇಡು. ಕಾಲ್ ಬಸ್ ಕಾಲ್. ಎಲ್ಲಿದೆ ತೋರ್ಸ. ಏನ ಅಲ್ಲದಿ? ಏ, ಅಲ್ಲಲ್ಲೋ.